ಜೈ ಕರ್ನಾಟಕ ಜಿಲ್ಲಾಧ್ಯಕ್ಷರಾದ ಯೋಗಾನಂದ್ ರವರಿಂದ ಸುದ್ದಿಗೋಷ್ಠಿ. ರಿಕ್ಕಿ ರೈ ಪ್ರಕರಣ ತನಿಖೆ ದಿಕ್ಕು ತಪ್ಪಿಸುವ ನಿಟ್ಟಿನಲ್ಲಿ ಕೆಲವು ಸುದ್ದಿವಾಹಿನಿಗಳು ಸತ್ಯಕ್ಕೆ ದೂರವಾದ ಸುದ್ದಿಗಳನ್ನು ಅಪಪ್ರಚಾರ ಮಾಡುತ್ತಿರುವ ವಿಚಾರವಾಗಿ ಇಂದು ಸುದ್ದಿಗೋಷ್ಠಿ ಕರೆಯಲಾಗಿದೆ ಎಂದು ನುಡಿದರು. ಈ ನಿಟ್ಟಿನಲ್ಲಿ ಯೋಗಾನಂದ್ರವರು ಮಾತನಾಡುತ್ತಾ ಜೈ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಮುತ್ತಪ್ಪ ರೈರವರ ವಿಚಾರವಾಗಿ ಪತ್ರಿಕಾ ರಂಗ ರಿಕ್ಕಿ ರೈರವರ ವಿಚಾರವಾಗಿ ದಕ್ಷ ಪ್ರಾಮಾಣಿಕ ಕರ್ನಾಟಕ ಪೊಲೀಸ್ ರವರಿಂದ ತನಿಖೆಯಲ್ಲಿ ಪ್ರಗತಿ ಇರುವಾಗಲೇ ಕೆಲವು ಸುದ್ದಿ ವಾಹಿನಿಗಳು ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸುತ್ತೇನೆ. ಹಾಗೆ ಪತ್ರಿಕೋದ್ಯಮದ ವಿಚಾರವಾಗಿ ಮಾತನಾಡುತ್ತಾ ಪತ್ರಿಕಾ ರಂಗ ಪ್ರಜಾಪ್ರಭುತ್ವದಲ್ಲಿ ನಾಲ್ಕನೇ ಸ್ತಂಭವಾಗಿದೆ. ಆದರೆ ಕೆಲವು ಸುದ್ದಿವಾಹಿನಿಗಳು ಮೊಸರಿನಲ್ಲಿ ಒಗ್ಗರಣೆ ಹಾಕಿದ ಹಾಗೆ ಸುಳ್ಳು ಸುದ್ದಿಗಳನ್ನು ಮಾಡುತ್ತಿರುವುದನ್ನು ಖಂಡಿಸುತ್ತೇನೆ ಎಂದು ನುಡಿದರು.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಏನು ಹೋದ ಶುಕ್ರವಾರ ರಾತ್ರಿ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂಥ ಮುತ್ತಪ್ಪರೈಯವರ ಕಿರಿಯ ಪುತ್ರರಾದ ರಿಕ್ಕಿ ರೈಯವರ ಮೇಲೆ ನಡೆದಂಥ ಒಂದು ದಾಳಿಯ ಮೇಲೆ ಈ ವಿಚಾರನ ಮಾತಾಡಬೇಕು ಅಂತ ಹೇಳಿ ನಾನು ಮಾಧ್ಯಮ ಮಿತ್ರರಲ್ಲಿ ಕೇಳಿಕೊಂಡೆ. ಎಲ್ಲ ಬಂದಿದ್ದೀರಿ. ಏನು ಊಹಾಪೋಹಗಳು ಈ ಒಂದು ದಾಳಿಯ ಸಂಚಿನ ಹಿಂದೆ ನಡೀತಾ ಇದೆ, ಅದು ಮಾಧ್ಯಮದಲ್ಲಿ ನಮಗೆ ಮಾಧ್ಯಮ ಅಂದರೆ ಒಂದು ರೀತಿ ತುಂಬ ಗೌರವ ಇದೆ. ತುಂಬ ವರ್ಷಗಳಿಂದ ನಮ್ಮ ಸಂಘಟನೆಗೂ ಅದೇ ಥರ ಸಹಕಾರ ಕೊಟ್ಕೊಂಡ್ಬಂದಿದ್ದೀರಿ. ಕೆಲವು ಮಾಧ್ಯಮಗಳು, ಎಲ್ಲ ಮಾಧ್ಯಮಗಳು ಅಂತ ಹೇಳಲಿಕ್ಕೆ ಬರಲ್ಲ, ಕೆಲವು ಮಾಧ್ಯಮಗಳು ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಏನೇನೋ ಅವ್ರಿಗೆ ಬಾಯಿಗೆ ಬಂದಂತೆ ಅವ್ರ ಮನಸ್ಸು ಇಚ್ಛೆ ಮನ ಮನಸ್ಸು ಇಚ್ಛೆಯಂತೆ ಅದನ್ನು ತೋರಿಸ್ತಾ ಹೋಗ್ತಿದ್ದಾರೆ. ಯಾವ ಥರ ಅಂದರೆ, ರಿಕ್ಕಿ ರೈಯವರೇ ಅದನ್ನು ಒಂದು ಸೆಲ್ಫಿ ಥರ ಮಾಡ್ಕೊಂಡಿದ್ದಾರೆ, ಅವರೇ ಯಾರು ದುಡ್ಡು ಕೊಟ್ಟು ಮಾಡಿಸ್ಕೊಂಡಿದ್ದಾರೆ, ಅದು ಇದು ಅಂತೆಲ್ಲ. ಅದು ಲೆಕ್ಕಾಚಾರ ಒಂಥರ ಸೂಸೈಡ್ ಮಾಡ್ಕೊಂಡಂಗೆ. ಬುಲೆಟ್ ಯಾರ ಮಾತು ಕೇಳಲ್ಲ, ಒಂದ್ಸಲಿ ಟ್ರಿಗರ್ ಒತ್ತದ ಅಂದರೆ ಯಾರ ಮಾತು ಕೇಳಲ್ಲ. ಆಮೇಲೆ ಆ ಮಟ್ಟದ ಒಂದು ಸೂಸೈಡ್ನೇ ಮಾಡ್ಕೋಬೇಕು, ಅಟೆಂಪ್ಟ್ ಮಾಡ್ಕೋಬೇಕು ಅಂತ ಇದ್ದಿದ್ರೆ ಯಾವ್ದಾದ್ರು ರಿವಾಲ್ವರಲ್ಲಿ ಹೊಡ್ಕೊಂಡಿರೋನು. ಸೆವೆಂಟಿ ಎಮ್ ಎಮ್ ಬುಲೆಟಲ್ಲಿ ಸಿಂಗಲ್ ಬ್ಯಾರಲ್ ಹೊಡ್ಕೊಳ್ಳುವಂಥದ್ದು ಅವಶ್ಯಕತೆ ಇರಲಿಲ್ಲ ಅಂತ ಅನ್ಕೋತೀನಿ. ಆಮೇಲೆ ನಮಗೆ ಒಂದು ಕಾನೂನು ಮೇಲೆ ಅಪಾರವಾದ ನಂಬಿಕೆ ಇದೆ. ಏನು ಡಿಪಾರ್ಟ್ಮೆಂಟ್ ಅವರು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಅದು ತನಿಖೆ ಮಾಡ್ತಿದ್ದಾರೆ. ಆ ತನಿಖೆ ವರದಿ ಬರೋ ತನಕನಾದರೂ ಮಾಧ್ಯಮದವರು ಕಾಯಬೇಕು. ಏನೇನೋ ನಮಗೆ ಮನಸ್ಸೋ ಇಚ್ಛೆ ಹೇಳ್ಕೊಂಡೋದ್ರೆ ಒಂದೊಂದು ದಿನ ಒಂದೊಂದು, ಒಂದೊಂದು ದಿನ ಒಂದೊಂದು, ಅದು ಯಾರೋ ಒಬ್ಬರು ನೋಡ್ತಾ ಇರೋರಿಗೆ ಅಸಹ್ಯ ಅನಿಸ್ಬಿಡುತ್ತೆ. ಆಮೇಲೆ ಪ್ರಿಂಟ್ ಮೀಡಿಯಾ ಅಂತ ಇತ್ತು ಮೊದಲು, ಎಲ್ಲರ ಮನೆಗೂ ಬೆಳಿಗ್ಗೆ ಬರೋದು, ಎಷ್ಟು ಚೆನ್ನಾಗಿ ಎಲ್ಲರೂ ಕೂತ್ಕೊಂಡು ಪೇಪರ್ ಓದೋರು. ಅದಾದಮೇಲೆ ಮನೆ ಮಕ್ಕಳೆಲ್ಲ ಪೇಪರ್ ಓದೋರು. ಇವತ್ತು ಟಿ ವಿ ಆನ್ ಮಾಡೋದು ಯಾಕಪ್ಪ, ಅಯ್ಯೋ ಅದೇ ತಲೆನೋವು ಅನ್ನೋ ಥರ ಆಗಿ ಟಿ ವಿ ಆನ್ ಮಾಡೋದೇ ಬಿಟ್ಬಿಟ್ಟಿದ್ದಾರೆ. ದಯವಿಟ್ಟು ನಾನು ಮಾಧ್ಯಮದವರು ಕೇಳ್ಕೊಳ್ಳೋದೊಂದೇ, ರಿಕ್ಕಿ ರೈಯವರು ತುಂಬ ಚೆನ್ನಾಗಿ ಆರಾಮಾಗಿ ಸರ್ಜರಿ ಮುಗಿಸ್ಕೊಂಡು ಆರಾಮಾಗಿದ್ದಾರೆ. ತನಿಖೆ ಆಗೋ ತನಕ ಆಮೇಲೆ ರಿಕ್ಕಿ ರೈಯವರೇ ಬಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆಮೇಲೆ ಅಲ್ಲಿ ಎಸ್ ಪಿ ಇರುವಂಥ ಯಾರು ಅಧಿಕಾರಿ ಇದ್ದಾರೆ ಅವರೇ ಬಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ಸ್ಟೇಟ್ಮೆಂಟ್ ಬಂದಮೇಲೆ ನಿಮ್ಗೇನು ತಪ್ಪಿದ್ರೆ ತಪ್ಪು ಅಂತಲೇ ಮಾತಾಡಿ, ಸರಿ ಇದ್ದರೆ ಸರಿ ಅಂತಲೇ ಮಾತಾಡಿ. ಅದು ಬಿಟ್ಬಿಟ್ಟು ನಿಮ್ಮ ಹೂವು ಪೋಗಳಿಗೆ ಅಲ್ಲಿ ಮೊಸರನ್ನಕ್ಕೆ ನೀವು ಮಸಾಲೆ ಹಾಕ್ಕೊಂಡು ಮಾತಾಡೋದು ಚೆನ್ನಾಗಿರಲ್ಲ. ಯಾವುದೋ ಒಂದು ಪಲಾವ್ ಮಸಾಲೆ ಹಾಕಿದ್ರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಮೊಸರನ್ನಕ್ಕೆಲ್ಲ ಮಸಾಲೆ ಹಾಕಿದ್ರೆ ಚೆನ್ನಾಗಿರಲ್ಲ. ದಯಮಾಡಿ ಮುಂದಿನ ದಿನಗಳಲ್ಲಿ ಅವರು ಡಿಸ್ಚಾರ್ಜ್ ಆಗ್ತಾರೆ. ನಾವೆಲ್ಲ ಇಡೀ ಸಂಘಟನೆ ಅವರ ಬೆನ್ನಿಂದ ನಿಂತಿದೆ. ಎಲ್ಲರೂ ದೇವರಲ್ಲಿ ಕೇಳ್ಕೊತಾ ಇದ್ದೀವಿ ಅವರು ಬೇಗ ಗುಣಮುಖರಾಗಿ ಆಚೆ ಬರಲಿ ಅಂತ. ಗುಣಮುಖ ಆಚೆ ಬರ್ತಾರೆ. ಅವ್ರು ಏನೇನು ಅಂದ್ಕೊಂಡು ಅವ್ರೇನು ಕಾ ತನಿಖೆ ಮಾಡೋಕ್ಕೆ ಹೇಳಿದ್ದಾರೆ, ಅವರವರ ಸ್ಟೇಟ್ಮೆಂಟ್ ಏನು ಹೇಳಿದ್ದಾರೆ, ಅದ್ರ ಪ್ರಕಾರವಾಗಿ ತುಂಬ ಡೆಪ್ತಲ್ಲಿ ಆ ತನಿಖೆ ನಡೀತಾ ಇದೆ. ನಡೀಲಿ. ಗನ್ಮ್ಯಾನು ವಿಠಲ್ ಅನ್ನೋರನ್ನ ತಗೊಂಡಿದ್ದಾರೆ, ಕಸ್ಟಡಿಗೆ ತಗೊಂಡು ಅವ್ರನ್ನ ವಿಚಾರಣೆ ಮಾಡ್ತಿದ್ದಾರೆ. ಇನ್ನೂ ಯಾರ್ಯಾರ ಹೆಸರುಗಳು ಬರಬೇಕು, ಬರುತ್ತೆ. ಯಾರ್ಯಾರು ಇದ್ದಾರೆ ಅದ್ರ ಕೈವಾಡ ಹಿಂದೆ ಇದ್ದಾರೆ, ಅವರೆಲ್ಲನೂ ಆಚೆ ಬರ್ತಾರೆ. ಕಾದ್ ನೋಡಿ, ದಯಮಾಡಿ ಇನ್ನೊಬ್ಬರ ಮನೆ ಹಾಳು ಮಾಡಬೇಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ತನಿಖೆ ತನಿಖೆ ವಿಳಂಬ ಆಗ್ತಿರೋದು ಅದು ಸರ್ಕಾರದ ವಿರುದ್ಧ. ಸರ್ಕಾರದಲ್ಲಿ ಹೋಮ್ ಮಿನಿಸ್ಟರ್ ಹತ್ರನೂ ಮಾತಾಡಿದ್ದೀವಿ, ನಮ್ಮ ಡಿ ಸಿ ಎಮ್ ಹತ್ರನೂ ಮಾತಾಡಿದ್ದೀವಿ. ಅವರು ಎಲ್ಲ ಸ್ಪಂದಿಸ್ತಾ ಇದ್ದಾರೆ. ಯಾವುದು ತನಿಖೆ ಯಾವುದೋ ಗೋಲಿ ಆಡೋ ಆಟ ಅಲ್ಲ, ಟಕ್ಕಂತ ಹೋಗಿ ತನಿಖೆ ಮಾಡ್ಕೊಂಬಂದ್ಬಿಡೋದಕ್ಕೆ. ಇದಕ್ಕೆ ಹಿಂದೆ ಪ್ರಭಾವಿ ವ್ಯಕ್ತಿಗಳು ಇರ್ಬೋದು ಅಥವಾ ಬೇರೆಯೇ ಇರ್ಬೋದು. ಅದನ್ನು ತನಿಖೆ ಮಾಡೋ ತನಕ ಟೈಮ್ ಕೊಡಬೇಕು. ಇಷ್ಟು ಈ ತನಿಖೆಗೆ ಒಂದು ವಾರ ಒಂದು ವಾರ ಮಾತ್ರ ಕಾಲಾವಕಾಶ, ಹತ್ತು ದಿನ ಮಾತ್ರ ಕಾಲಾವಕಾಶ ಅಂತ ಎಲ್ಲೂ ಕಾನ್ಸ್ಟಿಟ್ಯೂನ್ಸಿಲಿ ಬರೆದಿಲ್ಲ. ಅದು ತನಿಖೆ ಆಗೋ ತನಕ ವೆಯ್ಟ್ ಮಾಡಿ. ನಾನು ಮಾಧ್ಯಮದ ವಿರುದ್ಧ ಏನು ಮಾತಾಡ್ತಾ ಇಲ್ಲ. ಕೆಲವು ಮಾಧ್ಯಮಗಳು ಏನು ಮಾತಾಡ್ತಾ ಇವೆ ಅದ್ರ ವಿರುದ್ಧ ಮಾತಾಡ್ತಾ ಇದ್ದೀನಿ. ಎಲ್ಲ ಮಾಧ್ಯಮಗಳು ಇಲ್ಲ. ನಾನು ಮಾಧ್ಯಮಕ್ಕೆ ಮೊದಲನೇ thanks ಹೇಳಿದ್ದೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕೆಲವು ಮಾಧ್ಯಮಗಳಿಗೆ thanks ಹೇಳಿದ್ದೀನಿ. ಕೆಲವು ಮಾಧ್ಯಮಗಳು ಏನು ಗೊತ್ತಿಲ್ದಿರ ಮಾತಾಡ್ತಿದಾರಲ್ಲ, ಅದು ಮಾತಾಡೋದು ಬೇಡ. ಯಾಕೆಂದರೆ ನಿಮ್ಮನೆಯಲ್ಲೂ ಅಣ್ಣ ತಮ್ಮದಿರಿರ್ತಾರೆ, ಅಕ್ಕ ತಂಗಿರಿರ್ತಾರೆ, ಎಲ್ಲ ಅಪಪ್ರಚಾರ ಆಗೋದು ನಿಮ್ಮನೆಗೂ ಅದು ತಟ್ಟುತ್ತೆ. ಯಾಕೆಂದರೆ ನಾವು ನಿಮ್ಮ ನಿಮ್ಮನ್ನು ಅನುಸರಿಸಿ ಬ ಬೆಳೀತಾ ಇರ್ತೀವಿ. ಒಂದೊಂದ್ಸಲಿ ನೀವು ಈ ಥರ ಮಾಡಿದಾಗ ಯಾಕಪ್ಪ ಇವ್ರು ಅನುಸರಿಸ್ಬೇಕು ಅನಿಸ್ಬಿಡುತ್ತೆ.